ಚಿನ್ನು, ಏನವ, ಏನು ನಮ್ಮನೆ ಕಡೆಗೆ ಬಂದ್ಬಿಟ್ಟಿದೀಯ? ಲತಾಕು ನೋಡ್ಬೇಕು ಅನ್ಕೊ ಬಂದ್ಲು ಕಣವ. ಲತಾಕು ನೋಡ್ಬೇಕು ಕಣವ, ಕರ್ಕೊಂಡೋಗಮ್ಮ, ಬೇಜಾರಾಯ್ತದೆ ಅನ್ಬಿಟ್ಟು. ಸಿಕ್ಕಿಲ್ಲ ಆಕಿ. ಕುತ್ಕವ, ಕಾಪಿ ಕಾಯ್ಸ್ಕೊ ಬರ್ತೀನಿ. ಲತಕ ಬೇಡ ಬುಡಿ. ಅಲ್ಲಕನ್ ಲತಕ, ಏನು ಲತಕ, ಅಷ್ಟು ಚೆನ್ನಾಗಿ ಮಾಡಿದಿರಿ ನೀವು ಬಿರಿಯಾನಿಯ, ಭಾಳ ಚೆನ್ನಾಗಿತ್ತು. ಅಮ್ಮ ಈಗ ತಾನೇ ಬಂದಿತ್ತು, ಆಲೆ ತಿನ್ಕ ಬಂದೆ. ಟೇಸ್ಟ್ ನೋಡಿದೆ, ಸೂಪರಾಗಿ ಮಾಡಿದಿರಿ. ನಿಜಕ್ಕೂ ಎಷ್ಟು ಸಖತ್ತಾಗಿತ್ತು. ನಮ್ಮ ಅಮ್ಮನಿಗೆ ಹಂಗೆ ಅಂದೆ, ಲತಾಕ ನೋಡಿ ಎಷ್ಟು ಚೆನ್ನಾಗಿ ಮಾಡೋದೆ ಅನ್ಬಿಟ್ಟು. ಓಸಿ ಹೋಗೊಳ್ತಿತ್ತಿಲ್ಲ ಕಣ್ ಲತಾ, ಒಳ್ಳೆ ಚೆನ್ನಾಗಿ ಅಡುಗೆ ಮಾಡೋದು ಕಲ್ತದೆ ಲತಾಕ ಅನ್ಕೊಂಡು ಏನು ಒಸಿ ಹೊಗಳ್ತಿತ್ತಿಲ್ಲ. ಅಯ್ಯೋ, ಇದು ಮಾಡಿದ್ರೆ ಒಪ್ತಿತ್ತಿಲ್ಲ ಕಣ್ ಕಮ್ಲಂಟಿ. ಅಯ್ಯೋ ಅಯ್ಯೋ, ನಿಮ್ಮ ಮನೆಯವ್ರಿಗವ ನಾಳೆ ಪಾಕನೆ ಉಣ್ತಿದ್ರಂತ ಆ ಕಾಲದಿಂದನೂ. ಕೆಂಪಕ್ಕ ಇವತ್ತಂಗೆ ದಿಮಾಕ್ ಆಡ್ತಾಳೆ ನಿಮ್ಮ ಅತ್ತೆ. ಆವತ್ತು ನನ್ನ ಜೊತೆ ಕೆಲ್ಸಕ್ಕೆ ಬರ್ತಿದ್ಲು, ರೊಟ್ಟಿ ಹಾಕೊಂಡು ಉಪೇಸಕ್ಕೆ ನನ್ನ ಮನೆಗೆ ಬರ್ತಿದ್ಲು. ಅವೆಲ್ಲ ಮರ್ತು ಬಿಟ್ಟವಳೆ. ಈಗ ಹೋಟ್ಲು ಮುಳುಗಿದ್ಮೇಲೆ ಎಲ್ಲ ಮರ್ತ್ಕೊಂಡು ನಾನು ಮಾತಾಡೋದನ್ನೇ ಬಿಟ್ಬಿಟ್ಲು ನನ್ನ ಜೊತೆ. ಹಾಗೆಲ್ಲವ ಏನು ಕಂಬ್ಳಿ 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 ಅನ್ಕೊಂಡು ಚಮ್ ಚಮ್ನೆ ತಕೊಬರೋಳು ಸಾರಿಗೆ ಕಂತಾಯಿ. ಹಂಗೆಲ್ಲ ಅದೆಲ್ಲ ಹಳೆದಾಯ್ತು, ಮರ್ತ್ಕೊಬಿಟ್ಟವಳೆ. ಈಗ MLA ಹೇಳ್ತಿ, DC ಹೇಳ್ತಿ ಹಂಗೆ ಆಡ್ತಾಳೆ. ಏನು ಬುದ್ಧಿ ಕಲ್ತಿದಾರೋ ನಿಮ್ಮ ಮನೇಲಿ ಇರೋಂಥ ಜನಗಳು ಅಷ್ಟು ದುರಂಕಾರ ಯಾರಿಗೂ ಇಲ್ಲ. ಅಲ್ಗಾಗಿ ನೀನು ಗೋವಿಂದ ಪರವಾಗಿಲ್ಲ ಕನ್ನಡ ನಮಗೆ. ಅಯ್ಯೋ ಆಡ್ಲ ಹಾಕಂಟಿ, ನಾವು ಅವಕ್ಕೆಲ್ಲ ತಲೆನೇ ಕೆಡ್ಸ್ಕೊಳಕ್ಕಿಲ್ಲ ಕಣ್ಕಂಬ್ಲಂಟಿ. ಲತಾಕ ನಿಜ ಪ್ರಾಮಿಸ್ ಹೊಸಿ ಚೆನ್ನಾಗಿದ್ದಿತ್ತಿಲ್ಲ ಬಿರಿಯಾನಿ, ಸೂಪರ್ ಆಗಿತ್ತು, ಬಾಯಿ ನೀರು ಬರ್ತದೆ. Thanks ಕಣವ, ನಿನ್ಗಾರ ಇಷ್ಟ ಆಯ್ತಲ್ಲ. ಚಿನ್ನ ಕೇಳದು ಏನೋ ಕೇಳ್ತೀನಿ ಅಂದಲ್ಲ, ಏನ? ಲತಾ, ಒಂಚೂರು ನಮ್ಗೊಂಚೂರು ಹೇಳ್ಕೊಡವ ಆಟವ. ಆಟ ಯಾವ ಆಟವ? ಫೋನಲ್ಲಿ ಆಡ್ತಿದ್ರಲ್ಲ ನಿನ್ ಗಂಡ ನೀನುವೆ, ಹೇಳ್ಕೊಡು. ಅಯ್ಯೋ ಮನೆಗೆ ನಮ್ಮ ಚಿನ್ನು ಮನೇಲಿ ಇರ್ತಾಳೆ ಸಂದುವೆ, ನಿನಗೆ ಗೊತ್ತಲ್ವ, ನಾನು ಸರಿ ಕೆಲ್ಸಕ್ಕೆ ಹೋಗಿಲ್ಲ, ನಮಗೂ ಸಾಲ ಎಲ್ಲ ತೀರೋಯ್ತವ, ಸಾಲ ಇಲ್ಲ ಮಾತ್ರ ಮನೆ ಬಂಕ ನಡಿಬೇಕಲ್ಲ. ನಾವೇನು ಜಾಸ್ತಿ ಮಾಡ್ಕೊಂಡವ, ಒಂದು 500 ರೂಪಾಯಿ ಒಂದು 200 ರೂಪಾಯಿ ಮಾಡ್ಕೊತೀವಿ ಅಷ್ಟೇ, ಜಾಸ್ತಿ ನಾವು ಇದು ಮಾಡ್ಕೊಳಕ್ಕಿಲ್ಲ ಕತೆ. ಅಯ್ಯೋ ಆಂಟಿ, ಅದು ಬಂದ್ರು ಆಯ್ತು ಹೋದ್ರು ಆಯ್ತು, ಆಮೇಲಿಂದ ನೋಡು ಲತಾ ಹಿಂಗೆ ತಗ್ಲಾಕುದ್ಲು ಅಂತ ಆಮೇಲೆ ನನಗೇನಾರು ಅಂದ್ರೆ ನೀವು. ಅಲ್ಲ ಕಣ್ಲತಕ, ಅದು ಧರ್ಮವ, ಪಾಪ ನಿಮ್ಮೆ ಕೇಳಿದ್ರೆ ದೇವ್ರ ಮೆಚ್ಚನ, ಏನನ್ನ ಒಳ್ಳೇದಾಗಲಿ ಉದ್ಧಾರ ಅಲ್ಲಿ ಏನ್ಬಿಡ್ತಾರೆ ನೀವು ಹೇಳ್ಕೊಡೋದು, ನಿಮ್ಮನ್ನೇ ನಾವು ನಿಷ್ಠುರ ಮಾಡೋಕ್ಕಾಗದ. ಅಯ್ಯೋ ನನ್ಗೆ ಗೊತ್ತಿಲ್ಲ ಕಣವ ನಿಜಕ್ಕೂ, ಅದು ಆ ಫೋನಲ್ಲದೆ, ಆ ಫೋನಿಂದ ನಂಬರ್ ತಗೋಬೇಕು. ಹೆಂಗಾರ ತಕವ. ಈಗ ಎಲ್ಗೋಯ್ತು ಗೋವಿಂದ? ಅಯ್ಯೋ ಬಾಯಲ್ಲಿ ಮುನ್ನಕಂಟಿ ಹೊಡಿಬೋದು ಕಣಂಟಿ, ಚೆನ್ನಾಗಿ ಮಾತ್ರ ದುಡ್ಡ ಹುಷಾರಾಗ ಆಡಿದ್ರೆ. ನೆನೆಯಿಂದ 40,000 ದುಡ್ಡು ಆಡ್ದಿವಿ, ಒಂದ್ಗಳಿಗೆ ಕುತ್ಕೊಳ್ರಿ ಆಡೋದಂದ್ರೆ ಏನು 500 200ಕ್ಕೆ ಏನು ಸಾಯ್ತಾನೆ. ಅಂಗಡಿಗೆ ಹೋಗ್ಬೇಕು ಅಂಗಡಿಗೆ ಹೋಗ್ಬೇಕು ಅಂಗಡಿಗೆ ಹೋಗ್ಬೇಕು ಅಂಗಡಿಗೆ ಹೋಗ್ಬೇಕು ಅಂತ ಅದೇನು ಮಡಗಿದಾನೋ ಅಂಗಡಿಲಿ ಕಾಣೆ. ಒಂದು ಸೆಕೆಂಡ್ಗೆ 500 ರೂಪಾಯಿ 1000 ರೂಪಾಯಿ ಬರ್ತದೆ. ಸುಮ್ಮನಿರ್ರಿ ನೀವು ಅಂತ ಅಂದರೆ ಕೇಳ ಕೇಳ. ನೀನೊಂದು ಫೋನ್ ತಕವ, ಅವನು ಅಂಗಡಿಲಿ ಮದೇನು ಮಾಡ್ಕೊಳ್ಳಿ, ಅವನು ಆಡ್ದಾಗ ಆಡ್ಲಿ, ಆಡ್ದ ಹೋದಾಗ ನೀನೇ ಆಡ್ಬೋದಲ್ಲ. ಅಯ್ಯೋ ಆಂಟಿ, ನಂತವೆಲ್ಲಿದ್ದದು ಕಾಸು ಯಾವುದು ಅಡವೆ ಪಡವೆ ಏನೋ ಒಂದು ಮಡಗ್ಬಿಟ್ಟು ತಕೋ ಬಿಡ್ಸ್ಕೊಂಡ್ರೆ ಆಯ್ತು. ಅಯ್ಯೋ ಆಂಟಿ, ಒಡವೆ ಅವೇ ನನಗೂ ಹಂಗೆ ಅನಿಸ್ತದೆ ಆಂಟಿ. ಈಗ ಡೈಲಿ ಒಂದು 2000 3000 ನಾನು ಮಾಡ್ಕೊಂಡ್ರುವೆ ಐಕ್ಳು ಮಕ್ಳು ತಿಂಡಿಗಾರು ಆಯ್ತದೆ ನಮ್ಮ ಐದನ್ಗೆ. ಇನ್ನೇನವ, ಅಯ್ಯೋ ಮನೇಲಿ ಸುಮ್ಮನೆ ಕುತ್ಕೊಂಡು ಕಾಲ ಕಳಿಬೇಡ್ದು ಮಗ, ಹಿಂಗೆ ಏನಾರು ಒಂದೊಂದು ಮಾಡಬೇಕು ಕಣ್ ಮಗ.
ಕೈ ಓಡಾಗ್ಲೇ ಏನಾರು ಮಾಡ್ಕೊಂಡು ನಾ ಕಾಸು ಮಾಡ್ಕೊಂಡ್ರಲ್ವಾ? ನೀನು ತಕೋ, ಹಂಗೆ ಹೇಳ್ಬೇಡ, ಗುಟ್ನಲ್ಲಿ ಮಡಿಕೊ ನೀನು.
ಅಯ್ಯೋ, ಮಾಡ್ಬೋದು ಆಂಟಿ. ಈಗ ನಾನು ಹೆಂಗೆ ಹೋಗೋಣ ಆಂಟಿ? ನಿಮಗೆ ಗೊತ್ತಲ್ಲ, ಅವ್ರು ಹೇಳ್ದಂಗೆ ಕೇಳ್ದಂಗೆ ಎಲ್ಲರೂ ಹೋದಾಗ ಸಿಕ್ಕಾಕೊಂಡಾಗ ನಾನು ಯಾವ್ಯಾವ ಥರ ಕಷ್ಟ ಅನ್ಭವಿಸ್ತೀನಿ ಅಂದ್ಬಿಟ್ಟು ಭಯ ಕಣಂಟಿ.
ಅಯ್ಯೋ, ಅದಕ್ಕೆ ತಕ ನೀವು ಅಷ್ಟೊಂದು ಬೇಜಾರು ಮಾಡ್ಕೊತೀರಿ? ನಮ್ಮ ಅಮ್ಮ ಇಲ್ವಾ? ನಮ್ಮ ಅಮ್ಮನ ಕಳಿಸಿ ತಕೊಬಂದು ಕೊಡ್ತದಂತೆ.
ಹ್ಞೂ ಆಂಟಿ, ನಿಜ ನೀವು ನಂಬಕ್ಕಿಲ್ಲ. ಅವತ್ತು ಈಗ ನಮ್ಮ ಅವಳಿಗೆ ನವ್ಯಂಗೆ ಪೀಚ್ ಕಟ್ಟಕ್ಕೆ ಅಂದ್ಬಿಟ್ಟು 1 ಲಕ್ಷ ಒಡವೆ ಮಾಡ್ಬಿಟ್ಟು ನೆಕ್ಲೆಸ್ ಅದನ್ನು ಬಿಡ್ಸಿಲ್ವಾ. ಈಗ ಈ ಫೋನ್ ತಗೋಬೇಕು, ಹಂಗೆ ಅಲ್ಲಿಗೆ ಅಕೌಂಟಿಗೆ ದುಡ್ಡು ಹಾಕ್ಬೇಕು ಅಂದ್ಬಿಟ್ಟು ನಂದು ಎರಡೆರಡು ತೊಳಕಿತ್ತಲ್ಲ, ಅದನ್ನು ಮಡಗ್ಬಿಟ್ಟಿವಿ ಕಣಂಟಿ, ಬಿಡ್ಸಿಲ್ಲ. ಇನ್ನೇನಿದ್ರು ನಂತವು ಹ್ಯಾಂಗ ಹೆಂಗ್ಸು ಅಲೇನುವೆ ಮಾಡಿ ಒಂದು ನಾಲ್ಕೈದು ಉಂಗುರ ಅಷ್ಟು ಬಿಟ್ರೆ ಇನ್ನೇನು ಇಲ್ಲ.
ಇವತ್ತಿನ ರೇಟ್ಗೆ ಅವನೇ ಲಕ್ಷಕ್ಕೆ ಮಡಿಕತ್ತಾರಲ್ಲವ, ಇದೇ ನಿಂಗಂದಿ?
ಮಡಿಕತ್ತಾರೆ ಆಂಟಿ. ಆಮೇಲೆ ಇವ್ರು ಗೊತ್ತಾರ ನಮ್ಮ ಮಟ್ಟಿಯವ್ರಿಗೆ.
ಅಯ್ಯೋ, ಅವ್ರಿಗೆ ಯಾಕೆ ಹೇಳಕ್ ಹೋದಿ? ಗಂಡ್ಸ್ಕೆ ಎಲ್ಲ ಹೇಳ್ಕೊಂಡು ಕೂತ್ಕೊಂಡಾರ. ನೀನೇನು ಪಾಪ ಕೆಟ್ಟದ್ ಮಾಡ್ತಿದ್ದಿ, ಒಳ್ಳೆ ನೀನು ಮಾಡ್ತಾರ, ನಾ ಕಾಸು ಮಾಡೋದ ನಾಲ್ಕರಂತೆ ನಾವು ಬದುಕದ ಅಂತ. ಈಗ ನೋಡು ನಿಮ್ಮ ಮಾದೇವನ, ಮೈಸೂರಲ್ಲಿ ಮನೆ ಅಲ್ಲಿ ಇಲ್ಲಿ ಅನ್ಕೊಂಡು ಮಾವನ ಮನೆ ಇಸ್ಕೊಂಡು ಮಜಾ ಮಾಡ್ತಾವನೆ. ಬೇಡ ಅವನಂಗೆ ಅವ್ರ ದುಡ್ಡು ಅವ್ರವ್ರ ಮನೆಯಲ್ಲಿ ಮಜಾ ಮಾಡೋದು ಬೇಡ ಕಣವ. ನೀನು ಸ್ವಂತ ದುಡ್ಡಲ್ಲೇ ತಕೋ. ನಾವು ವ್ಯವ ಏನಾರು ದುಡ್ಡು ಕಾಸ ಬಿಟ್ರೆ ಬೆಂಗಳೂರಲ್ಲಿ ಮನೆ ತಕೊ ಹೊಂಟೋಯ್ತೀವಿ. ಇಲ್ಲಿ ಇರಕ್ಕಿಲ್ಲ ಜನಗಳಿಗೆ, ನಮ್ಮ ಕಂಡ್ರೆ ಆಯ್ಕಿಲ್ಲ, ಸುಮ್ಮನೆ ಮುಳುಗ್ತಾರೆ. ಕಣ್ಣು ಮರೆಗೆ ಹೊಂಟೋಯ್ತೀವಿ ಕಣವ, ಸಿಟಿಗೆ ಸೇರ್ಕೊಬಿಡ್ತೀವಿ.
ನಾವು ಅಷ್ಟೇ ಕಣಂಟಿ, ನಾವು ಅದೇ ಐಡಿಯಾದಲ್ಲಿವಿ.
ಅದೇ ತಾಯಿ, ನಾನು ಹೇಳ್ತೀನಿ ಕೇಳ್ಕೊ, ಕೊಡು. ಯಾವ್ದಾರು ಒಡವೆ ಪಡವೆ ಇದ್ರೆ ಉಡಿ ಪಡಿ ಇರವೆ ನಂಗೆ ಕೊಟ್ಟುಡು. ಬಡಗ್ಬಿಟ್ಟು ಫೋನ್ ಒಂದು ಎಷ್ಟು 2,000 ರೂಪಾಯಿಂದ ಒಂದು 30,000 ರೂಪಾಯಿಂದ.
ಒಂದು 20,000 ರೂಪಾಯಿ ಸಾಕು ಕಣಂಟಿ.
ಸರಿ, 20,000 ರೂಪಾಯಿ ಫೋನ್ ತಕ ಬರೋಣ.
ಹಂಗೆ ಅಕೌಂಟ್ಗೆ ಆಂಟಿ, ಇನ್ನು ಬಾಕಿದ ಇನ್ನು ಮಿಕ್ಕಿದ ಅದೆಷ್ಟಕ್ಕೆ ಮಡಗಿಸ್ಕೊಂಡ್ರೆ ಮಡಗ್ಬಿಟ್ಟು ಇನ್ನು ಬಾಕಿದ ಅಕೌಂಟ್ಗೆ ಹಾಕಿ, ಸರಿಯಾ?
ಸರಿ ಕಣವ.
ಆಮೇಲೆ ನೀವು ಹೆಂಗೆ ಮಾಡಿರಿ ಮತ್ತೆ?
ಅಯ್ಯೋ, ನಾವು 1 ಲಕ್ಷ ದುಡ್ಡು ಮಡಿಕೊಂಡಿವಲ್ಲ, ಅದನ್ನ ಹಾಕೊಂಡು ಆಡ್ತೀವಿ ಫೋನ್ ಅದಲ್ಲ ಹೆಂಗುವೆ.
ಸರಿ ಕಣಂಟಿ, ಹೆಂಗೋ ದೇವ್ರು ಒಳ್ಳೇದು ಮಾಡಲಿ ಪಾಪ. ಹ್ಞೂ ಆಂಟಿ, ಮಾತ್ರ ಈ ವಿಷಯ ಯಾರಿಗೂ ಹೇಳ್ಬೇಡಿ ಕಣಂಟಿ, ಗೊತ್ತಾದ್ರೂ ಮಾನ ಹೋಯ್ತದೆ.
ಸರಿ ಸರಿ, ಯಾರ್ಗೆ ಹೇಳಕ್ ಹೋಗವ, ಯಾರ್ಗೆ ಹೇಳಕ್ ಹೋಗವ, ಸುಮ್ಕಿರು. ನೀನು ಮಾತ್ರ ಹೇಳ್ಬಿಡಕ್ಕಂತ ಈ. ಆಮೇಲೆ ನಮ್ಮೆಕೆ ಇನ್ನು ಗೋವಿಂದ ಸುಮ್ಮನೆ ಅದಾನ ನೋಡು, ಒಡವೆ ಇಸ್ಕೊಂಡೋಗಿ ಮಡಿಕೊಂಡ್ರೆ ನಾನು ಇರ್ತೇವ ಅನ್ಕೊಂಡು ಆಮೇಲೆ ಕೋಪ ಮಾಡ್ಕೊಂಡ್ರೆ. ಹ್ಞೂ, ಅದಕ್ಕೆ ಕಣವ.
ಅಲ್ಲ ಕಣಂಟಿ, ಧರ್ಮವಂಟಿ ಇವೆಲ್ಲವ ಧರ್ಮವ. ಹ್ಞೂ, ನಾನೇ ಕಟ್ಟಿ ಹೇಳಕ್ ಹೋಗನೆ, ಹೇಳಕ್ಕಿಲ್ಲಕ್ಕ, ಸುಮ್ಕಿರಿ.
ಅದಕ್ಕೆ ಕಣ್ಮಗ ಕೇಳ್ಕೊಳ್ಳೋದ ಬವ್ವ ಅಂದ್ಬಿಟ್ಟು ಕರ್ಕ ಬಂದೆ, ನಮ್ಗೊಂಚೂರು ಹೇಳ್ಕೊಡು.
ಸರಿ, ಮಾತ್ರ ಯಾರಿಗೂ ಹೇಳ್ಕೊಡ್ಬೇಡಿ ಕಣಂಟಿ. ಅದು ಯಾಕೆ ಬೇಕು ಯಾರಿಗೂ ಹೇಳ್ಕೊಟ್ಬಿಟ್ಟು ಅವ್ರು ಉದ್ಧಾರ ಆಗದ? ನಾನು ಪಾಪ ಯಾರಿಗೂ ಹೇಳ್ಕೊಡ್ತಿದ್ದಿಲ್ಲ. ನೀವು ಇಷ್ಟೊಂದು ಆಸೆ ಮಾಡ್ತೀರಿ, ನಮ್ಮದು ತಮ್ಮದು ಅನ್ನೋದಕ್ಕೋಸ್ಕರ ನಾನು ಹೇಳ್ಕೊಡ್ತಿರೋದಿಲ್ಲ, ನಿಮ್ಗೆ ಹೇಳ್ಕೊಡ್ತಿದ್ದಿಲ್ಲ.
ಅಯ್ಯೋ, ನಾವು ಬೇರೆಯವರಾಗಿದ್ರೆ ಬೇರೆಯವ್ರ ಮನೆಗೆ ನಾವು ಹೋಗಿ ಹೇಳ್ಕೊಡಪ್ಪ ಅಂತ ಕೇಳ್ತಿದ್ವವ್ವ. ನೀನು ಸರಿ ಬಿಡು, ನಮ್ಮದು ತಮ್ಮದು ಅಂತ ನಾನುವೇ ಆಸೆ ಮಾಡೋದು. ಅಯ್ಯೋ ಲತಾ, ಕೊಡು, ಹೇಳ್ಕೊಡು ಇಲ್ಲಿ ಮಗ, ಹೇಳ್ಸ್ಕೋಗು.
EFGHIJKLMNOPQRSTUVWXYZ. January, February, March, April, May, June, July, August, September, October, November, December. Sunday, Monday, Tuesday, Wednesday, Thursday, Friday, Saturday, Sunday. ಅರ್ಥ ಆಯ್ತವ?
ಏನು ಅದು ಗೊತ್ತಾಗ್ಲಿಲ್ಲ ಇದು ಗೊತ್ತಾಗ್ಲಿಲ್ಲ ಅನ್ಕೋಬೇಡ, ಎಲ್ಲ ಹೇಳ್ಸ್ಕೊ. ಹ್ಞೂ, ಗೊತ್ತಾಯ್ತು ಕಣಕ್ಕ, ಲತಕ್ಕ ಗೊತ್ತಾಯ್ತು, ಚೆನ್ನಾಗಿ ಹೇಳ್ಸ್ಕವ.
ಹ್ಞೂ, ಗೊತ್ತಾಯ್ತಾ?
ಹ್ಞೂ ಅಕ್ಕ, ಗೊತ್ತಾಯ್ತು. ಹ್ಞೂ ಮಗ, ಹ್ಞೂ ತಕೊಬರು ಮತ್ತೆ ಪಾಪ. ನೀನು ಇಷ್ಟೊಂದು ಸಹಾಯ ಮಾಡಿದ್ದಿ, ನಿನಗೊಂಚೂರು ಅಷ್ಟೋ ಇಷ್ಟೋ ಸಹಾಯ ಅಲ್ಲಿ ಮಡಗ್ಬಿಟ್ಟು ತಂದ್ಕೊಟ್ಟರು ಫೋನ್ವೇ, ಅಕೌಂಟ್ಗೆ ದುಡ್ಡು ಹಾಕ್ಸ್ಕೊಟ್ಟರು ಪಾಪ. ನೀನು ನಾ ಕಾಸು ಮಾಡ್ಕೊ, ಮನೇಲಿ ಕುತ್ಕೊಂಡು ಏನು ಮಾಡಿ ಕೆಲಸ ಮುಗಿದ್ಮೇಲೆ ಮಾಡ್ಕೊ ದುಡ್ಡ.
ಆಮೇಲೆ ಹುಷಾರಾಗಾಡ್ರಂಟಿ. ಆಮೇಲೆ ಆತ್ರ ಗಿಟ್ಟರಂಗೆ ಎಲ್ಲನೂ ಒಟ್ಟಿಗೆ ಕಟ್ಬಿಟ್ಟು ಆಮೇಲೆ ಹೋಗಿಸ್ಬಿಟ್ಟು ಲತಾ ಹೇಳ್ಕೊಟ್ಲಿಂಗ ಆಯ್ತು ಅಂತ ನಂದೂರ್ ಬೇಡಿ.
ಅಯ್ಯೋ ಪಾಪ ಅವ್ವ, ನಾನು ನಾನು ಹಂಗಿಲ್ದೋದೆಲ್ಲ ನಾನು ಮಾತಾಡೋಳ ಅಲ್ಲ ಕಣ್ಮಗಳೇ. ಅಯ್ಯ ನಿಜಕ್ಕೂ ನಮ್ಮ ಚಿನ್ನು ಅತ್ತೆ ಬಿಟ್ಲು ಕೇಳು ಬೇಕಾರೆ. ಯಾಕೆ ಅಮ್ಮ? ನೋಡು ಪಾಪ ಲತಾಕ ಯಾವ ಥರ ನಮಗೆ ಬಿರಿಯಾನಿ ಮಟನ್ ಸಾರೆಲ್ಲ ಕೊಟ್ಟು ಕಳ್ಸೋದೆ ನಮ್ಮದು ತಮ್ಮದಾಗಿರತ್ಕಲ್ವಾ ಅಂದ್ಬಿಟ್ಟು ನನ್ನ ಮಗಳು ಹತ್ಬಿಟ್ಲು ಕಣವ. ನಾ ಸುಮ್ಮನೆ ಹೇಳಕ್ಕಿಲ್ಲ. ಇದೇನು ಅಕ್ಕ ಉಪ್ಸ ಕೇಳ್ತಾಳೆ ಅನ್ಕಬಿಡ, ಹತ್ತೇ ಬಿಟ್ಲು. ನಾನು ಸಮಾಧಾನ ಮಾಡಿದೆ.
ಅಯ್ಯೋ ಏನು ನಮ್ಮ ದಾನ ಧರ್ಮ ಇದ್ರೆ ದೇವ್ರು ಎಲ್ಲರೂ ಕಾಪಾಡ್ತಾನೆ ಅಲ್ವಂಟಿ.
ನಿಜ ಅಲ್ವವ, ನಾನವ ಮನೆ ಬಾಕ್ಲಿಗೆ ಬಂದವ್ರಿಗೆ ಇತ್ತಾಗ ಬನ್ನಿ ಅಂತೀನಿ ಹೊರ್ತು ಅತ್ತಾಗ ಹೋಗಿ ಅನ್ನೋಳಲ್ಲ. ಅದಕ್ಕೆ ಭಗವಂತ ನೋಡು ಹೆಂಗ್ ದಾರಿ ತೋರ್ದ, ಎತ್ತಿನ ದಾರಿ ತೋರೇ ತೋರ್ತಂದ ದಾರಿ ಯಾಕನ್ ಮಗ.
ಓ ನಿಜ ನಿಜ ಕಣಂಟಿ.
ಸರಿ ಸರಿ, ತಕ ಬರಗು ಒಡವೆ ಮತ್ತೆ. ನಿಂಗೇನು ಹುಚ್ಚ ನಿನಗೆ? ಅದೇ ಯಾವಾಗ ನಾನು ಹೇಳ್ತಿದ್ದೆ ನಿನಗೆ, ಬರೀ ಸುಳ್ಳು ಸುಳ್ಳೆ ಬಿಡ್ತೀಯ ಕಣಮ್ಮ. ಒಳ್ಳೆ ನನ್ನೊಳೆ ಬಿಡಕ್ಕಿಲ್ವಲ್ಲ, ಚಿನ್ನು ಹತ್ಲು ಚಿನ್ನು ಹತ್ಲು ಅನ್ಕೊಂಡು. ಅಯ್ಯೋ ಪ್ಯಾದ ಮುಂಡದೆ, ಸುಮ್ಮನಿರು. ಅಲ್ಲ ನೀನು ಸರಿ ಬಿಡು, ಸೆಂಟಿಮೆಂಟಾಗಿ ಮಾತಾಡ್ನಿಲ್ಲ ಅಂದ್ರೆ ಒಪ್ಕೋಬೇಕಲ್ಲ. ಹಂಗನ್ಬಿಡು, ಅವಳ ಮುನ್ಗಡ್ಲೆ ಗೊತ್ತಾಲಿ. ಸುಮ್ ಕೂತ್ಕೋ. ಗೊತ್ತಾಯ್ತಾ ಚಿನ್ನು, ಗೊತ್ತಾಯ್ತಾ ಅಮ್ಮ? ಹ್ಞೂ ಗೊತ್ತಾಯ್ತು ಕಣಮ್ಮ. ಅಮ್ಮ 1 ಲಕ್ಷ ಹಾಕತ್ತೀನಿ ಈಗ. ಆತರ ಗೆಟ್ ಮುಟ್ಟದೆ ಸುಮ್ಕಿರು, ಮನೆಗೆ ಹೋಗಿ ತಳಕ ಆಡಕ್ಕಾಯ್ತದೆ. ಇಲ್ಲ ಸುಮ್ಮನೆ ಹಾಕತ್ತೀನಿ ಅಷ್ಟೇ, ಆಡೋದು ಬೇಡ, ಅಕೌಂಟ್ಗೆ ಹಾಕ್ತೀನಿ. ಹ್ಞೂ ಹಾಕೋ ಹಾಕೋ, ಮನೆಗೆ ಹೋಗಿ ಆಡಕ್ಕಾಯ್ತದೆ. ಹ್ಞೂ ಸರಿ ಸರಿ ಅಮ್ಮ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.